ಸೈನಿಕ ಸೇವೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ತಕ್ಷಣ ಇವತ್ತು ನಮ್ಮ ದಲಿತ ಸೇನೆ ರಾಮವಿಲಾಸ್ ಪಾಸ್ವಾನ್ ಸಂಘಟನೆಯ ಸಿಂದಗಿ ತಾಲೂಕಿನ ಗೌರವ ಅಧ್ಯಕ್ಷರನ್ನಾಗಿ ಅಲ್ಲಾಬಕ್ಷ ಮಿರ್ಜಿ ಸಾಕಿನ್ ಕೊಕ್ಕಟ್ನೂರ್ ಇವರನ್ನು ಈ ಕ್ಷಣದಿಂದ ಸಿಂದಗಿ ತಾಲೂಕಿನ ಗೌರವ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಎಲ್ಲ ಸಮುದಾಯವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಈ ಕ್ಷಣದಲ್ಲಿ ತಾವು ಪ್ರಾರಂಭಿಸಬೇಕಂತೇಳಿ ಈ ಆದೇಶ ಪತ್ರವನ್ನು ನಮ್ಮ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಗದೀಶ್ ಕಲಬುರ್ಗಿ ಅಣ್ಣವರು ಒಳಗೊಂಡು ಇವತ್ತು ಎಲ್ಲ ನಮ್ಮ ಮಾಜಿ ಸೈನಿಕರು, ಪಟೇಲ್ ಅವರು ಮತ್ತು ಮೇಲ್ಕೆರೆ ಅವರು, ನಮ್ಮ ನಾಯಕರು ಎಲ್ಲರನ್ನು ಒಳಗೊಂಡು ಇವತ್ತು ಸೋಮಲಿಂಗಣ್ಣವರು, ಜೇವರ್ಗಿಯಿಂದ ಬಂದ ನೂರ್ ಅಹಮದ್ ಕಣ್ಣಿಯವರು, ಎಲ್ಲರೂ, ರಾಜು ಅವರು, ಎಲ್ಲರನ್ನು ಒಳಗೊಂಡು ಇವತ್ತು ಹನುಮಂತವರು ಒಳಗೊಂಡು ನಮ್ಮ ಮೋರಡಿಗೆಯ ಗಾಯಕರು ಮತ್ತು ಸಾಮಾಜಿಕ ಜಾತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಮಾಳಪ್ಪ ಇವ್ರನ್ನ ಒಳಗೊಂಡು ಇವತ್ತು ಇವ್ರನ್ನ ಈ ಕ್ಷಣದಿಂದ ಈ ಆದೇಶ ಪತ್ರವನ್ನು ನೀಡಲಾಗಿದೆ. ತಾವು ಗೌರವಯುತವಾಗಿ ಇದನ್ನು ಸ್ವೀಕರಿಸಿ ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ತಾ.
Thank you very much.
Thank you sir, thank you. ಬರ್ರಿ, ಇಲ್ಲೇ ಕುಂದ್ರಿ.
ಸುಮ್ ಕುಂದ್ರಿ, ಕೂತ್ ಬರ್ರಿ.